ಅವರಿಗೆ ಮೊಟ್ಟ ಮೊದಲಿಗೆ ನಮ್ಮನ್ನು ಆಹ್ವಾನಿಸಬೇಕು ಅಂತ ನಮ್ಮ ಸೋಮಣ್ಣ ಹೇಳಿದಾಗ, ನಾವು ಈ ಕಡೆಯಿಂದ ದೇವಮೂಲೆಯಿಂದ ಯಾವ ಥರ ಒಂದನ್ನು ಅಭಿವೃದ್ಧಿಪಡಿಸಿದ್ರೆ ಇಡೀ ರಾಜ್ಯಾದ್ಯಂತ ಅದೇ ಥರ ನಡೆಯುತ್ತೆ ಅಂತ ಒಂದು ಇದರಿಂದ ಎಲ್ಲ ನನ್ನ ಸ್ನೇಹಿತರು, ನನ್ನ ಕುಲಬಾಂಧವರು ಎಲ್ಲರೂ ಸೇರಿ ಇವತ್ತು ಬೃಹತ್ವಾಗಿ ಬಂದಿರೋದಕ್ಕೆ ನಿಮ್ಮೆಲ್ಲರಿಗೂ ವಂದಿಸ್ತಾ, ಈಗ ಯಾವುದೇ ಒಂದು ಸಮಾಜವನ್ನು ಕಟ್ಟಬೇಕು ಅಂತ ಹೇಳಿದ್ರೆ ಮನಸ್ಸಲ್ಲಿ ಭೇದ ಭಾವ ಬಿಡಬೇಕು. ಮನಸ್ಸಲ್ಲೊಂದು ಇಲ್ಲಿ ಕೂತ್ಕೊಂಡೆ ಬೇರೆ ಬೇರೆ ಥರ ಯೋಚನೆ ಮಾಡೋದು, ಈ ಥರ ಯಾರು ಮನಸ್ಸಲ್ಲಿ ಇರ್ತಾರೋ ಅಂಥವ್ರು ಈ ಜಾಗಕ್ಕೆ ಬರಬಾರ್ದು. ಯಾಕಂತ ಹೇಳಿದ್ರೆ ಈ ಮುಳಬಾಗಿಲು ತಾಲೂಕಿನಲ್ಲಿ ಸಮಾಜವನ್ನು ಕಟ್ಟುವಾಗ ಬರೀ ಐದೇ ಐದು ಜನ ಆಂಜನೇಯ ಸ್ವಾಮಿ ಟೆಂಪಲಲ್ಲಿ ಸೇರಿದ್ರು. ಐದು ಜನ ಎಷ್ಟು ಬೇಕಾದರೂ ಕಟ್ಟಿದ್ವು, ಯಾವ ಥರ ಬೇಕಾದರೂ ಈ ದೇವಮೂಲೆಯಲ್ಲಿ ಆ ಥರ ನಾವು ಇದು ಮಾಡ್ಕೊಂಡು ಬಂದರು. ಇವತ್ತು ಮಳೆ ಬಂದಿದ್ದಕ್ಕೆ ಸ್ವಲ್ಪ ಕ್ಯಾನ್ಸಲ್ ಆಗಿಬಿಡ್ತಾ ಅಂತ ಪ್ರೋಗ್ರಾಮು ಅಂತೇಳಿ ಬೈಕೆಲ್ಲ ತುಂಬ ಒಂದು ನಾನ್ನೂರು ಮೇಲೆ ಮಾತಾಡಿದ್ವು. ಒಂದು ಅರ್ಧ ಬಂತು, ಅರ್ಧ ನಿಂತೋಯ್ತು, ಮಳೆ ವಿಪರೀತ ಇತ್ತು ಅಂತ ಅನ್ನೋದ್ರಲ್ಲಿ. ಇನ್ನೂ ಒಂದ್ಸಲಿ ಬೃಹತ್ವಾಗಿ ಮಾಡಿಸೋಣ. ಇವಾಗ ನಾವು ಎಸ್ ಸಿ ಜಾತಿಗೆ ಸೇರಿಸ್ಬೇಕು ಅಂತ ಹೇಳಿದ್ರೆ ಇದರಿಂದ ರಾಜ ರಾಜಕೀಯ ಪ್ರಾಧಾನ್ಯತೆ ಇರಲೇಬೇಕಾಗುತ್ತೆ. ಇದೇ ನಾವು ದೋಬಿಘಟ್ಟಲ್ಲಿ ಸೇರಿದಾಗ ನಿಲ್ತಾರೆ. ಪ್ರತಿಯೊಂದು ತಾಲೂಕಿನಲ್ಲಿ ಇಷ್ಟಿಷ್ಟು ಹಣ ಸಂಗ್ರಹಣೆ ಮಾಡಿ ಅವ್ರು ಕಳಿಸಿ ಒಂದೊಂದು ವಿಧಾನಸೌಧಕ್ಕೆ ಕಳಿಸಿದ್ರೆ ಅವಾಗ ನಮ್ಮ ಧ್ವನಿ ಇದ್ದಕ್ಕೆ ಒಬ್ಬ ಶಾಸಕ ಇರ್ತಾನೆ ಅಂತೇಳಿ ಇದೇ ತಾಲೂಕಿಂದ ನಾವೆಲ್ಲ ಮುಳಬಾಗಿಲು ತಾಲೂಕಿಂದ ಹೋಗಿ ಐದು ಲಕ್ಷ ದೇಣಿಗೆ ಕೊಟ್ಟು ಬಂದ್ವು ಅಲ್ಲಿಂದ. ಅದೃಷ್ಟವಶಾತ್ ಗೆಲ್ಲಿಲ್ಲ, ಗೆಲ್ಲಿಲ್ಲ ಅಂತ ಬಿಡಬಾರ್ದು. ಯಾರಿಗ ಆ ಒಂದು ಶಕ್ತಿ ಇದೆಯೋ, ಹೋರಾಡೋಂಥ ಶಕ್ತಿ ಅವರು ನಿಂತ್ರೆ ಅವ್ರ ಹಿಂದ್ಗಡೆ ಪ್ರತಿಯೊಬ್ಬ ಯುವಕರು ಇರಬೇಕು, ಎಲ್ಲರೂ ಇರಬೇಕು. ಮಡಿವಾಳ ಸಮಾಜದವರು ಒಬ್ಬರೇ ಇದ್ದರೆ ಸಾಕಾಗಲ್ಲ, ಎಲ್ಲ ಸಮಾಜದವರು ಸೇರಿಸಿಕೊಂಡು ಒಂದು ರಾಜಕೀಯ ಪ್ರಾತಿನಿಧ್ಯ ತಗೊಂಡು ಹೋಗಿ ಅಸೆಂಬ್ಲಿಯಲ್ಲಿ ಕಳಿಸ್ಬೇಕು. ಏನಪ್ಪ ಅಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇದೇ ನಮಗೆ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಆಗುತ್ತೆ ಆಂಧ್ರ ಗಡಿಯಲ್ಲಿ. ಮೊನ್ನೆ ವಿಜಯವಾಡ ಹೋಗ್ತಾ ಇದ್ದೆ, ಗುಂಟೂರಲ್ಲಿ ಪಶ್ಚಿಮ ಒಂದು ಇದರಲ್ಲಿ ಅಭ್ಯರ್ಥಿ ಒಂದು ಗಲ್ಲಾ ಮಾಧವಿ ಅಂತ ಒಬ್ಬ ನಮ್ಮ ಸಮಾಜದವರು ಗೆದ್ದಿದ್ದಾರೆ. ಆಯ್ಮನ್ ನೋಡಿ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಸಮಾಜಕ್ಕೋಸ್ಕರ ದಿನ ಅಸೆಂಬ್ಲಿಯಲ್ಲಿ ಮಾತಾಡಿದ್ರು, ಕ್ಯಾಬಿನೆಟಲ್ಲಿ ಚಂದ್ರಬಾಬು ನಾಯ್ಡು ಒಪ್ಕೊಂಡಿದ್ದಾರೆ, ಫೈಲನ್ನು ಸೆಂಟ್ರಲ್ ಕಳ್ಸ ಕಳಿಸ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಯಾರು ಗಲಾಟೆ ಮಾಡದೇ ಇದ್ರು ನಂದಮೂರಿ ತಾರಕ ರಾಮ ಅವರು ಕಳಿಸಿದ್ದಾರೆ ಆಲ್ರೆಡಿ ಸೆಂಟ್ರಲ್ಗೆ. ಅವರು ಅವ್ರ ಪೀರಿಯಡಲ್ಲಿ ಒಂದು ಎಮ್ ಎಲ್ ಸಿ ಮಾಡಿದ್ರು. ಆಮೇಲೆ ಬರ್ತಾ ಬರ್ತಾ ಇವಾಗ ಒಂದು ಎಮ್ ಎಲ್ ಎನ್ ಕೊಟ್ಟಿದ್ದಾರೆ. ಆಯಮ್ಮನೇ ಇವತ್ತು ಧ್ವನಿ ಎತ್ತಾ ಇದ್ದಾರೆ ಈ ಸಮಾಜದ ಬಗ್ಗೆ. ಅದು ಇನ್ನೇನು ಕೆಲವೇ ತಿಂಗಳಲ್ಲಿ ಅದಾಗುತ್ತೆ. ಸೆಂಟ್ರಲ್ ಒಂದು ಕಮಿಟಿ ಇದೆ, ಆ ಕಮಿಟಿಲಿ ಕರ್ನಾಟಕದವರು ಸೇರಿಕೊಂಡು ನಾವು ಇಲ್ಲೇನಾದರೂ ನಮ್ಗೆ ಸಿಗದೇ ಇದ್ರೂ ದೆಹಲಿಯಲ್ಲಿ ಹೋಗಿ ಕೂರುವಂಥ ಪ್ರಧಾನಮಂತ್ರಿ ಭೇಟಿ ಆಗುವಂಥದ್ದು ಸ್ವಾಮೀಜಿಯವರ ನೇತೃತ್ವದಲ್ಲಿ ಮತ್ತು ನಮ್ಮ ಮಂಜಪ್ಪನವರು, ನಮ್ಮ ಪ್ರಕಾಶ್ ಅವರು ಎಲ್ಲರಲ್ಲಿ. ನಾನು ನಿಮ್ಗೆ ಇಷ್ಟೇ ಹೇಳೋದು, ಯಾರೇ ಏನೇ ಅಂದ್ಕೊಳ್ಳೋರು ಯಾರು ಯಾರಿಗೆ ಶಕ್ತಿ ಇದೆಯೋ ಅವ್ರ ಹಿಂದ್ಗಡೆ ಮಾತಾಡೋರು ಅವ್ರನ್ನ ಬಿಡಬೇಕು. ಮುಂದ್ಗಡೆ ಯಾರಾದರೂ ಮಾತಾಡಿದ್ರೆ ಅವ್ರಿಗಂತ ಮಾಡ್ಕೊಂಡು ಎಲ್ಲ ಮಾಡ್ತೀವಿ, ರಾಜ್ಯಾದ್ಯಂತ ಪ್ರವಾಸ ಮಾಡಿ. ಯಾಕೆಂದ್ರೆ ಈ ಗಣೇಶನ ಆಶೀರ್ವಾದ ನಿಮಗೆ ಇರ್ತದೆ. ಇಲ್ಲಿಂದ ಪ್ರಾರಂಭ ಮಾಡಿದಿರ, ರಾಜ್ಯದ ಎಲ್ಲ ಕಡೆಯೂ ನಿಮಗೆ ಇಂಥ ಹಿಂಗೆ ಸಿಗುತ್ತೆ ಅಂತೇಳಿ. ಯಾಕೆಂತ ಹೇಳಿದ್ರೆ ಮುನ್ ನೋಯ್ತಾ ಇದ್ದಾರೆ ಜನ. ಅದರಿಂದ ಇದನ್ನು ಯೂನಿಟ್ ಮಾಡಿ ಸ್ವಲ್ಪ ನೀವೆಲ್ಲ ಒಂದಾಗಿ ಸಹಕರಿಸಿ ಮಾಡ್ತೀರ ಅಂತ ನಂಬ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೈ ಮಹಾದೇವ.